ಹಾಯ್ ಎಲ್ರಿಗೂ, welcome back to our channel Shylu vlogs. So ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಇವತ್ತು ಒಂದು ಬಕ್ರಾ ಮಾಡೋಣ ಎಲ್ಲರನ್ನೂ ಅಂತ ಅಂದ್ಕೊಂಡಿದ್ದೀನಿ. ನಾನು ಒಂದು ನ್ಯೂ ಸಿಮ್ಮನ್ನ ತೊಗೊಂಡಿದ್ದೀನಿ, ನ್ಯೂ ಸಿಮ್ ಮತ್ತು ಒಂದು ನ್ಯೂ ಫೋನ್ನ ತೊಗೊಂಡಿದ್ದೀನಿ, ಸ್ಮಾಲ್ ಫೋನ್. ಸೊ ಅದರಲ್ಲಿ ಕಾಲ್ ಮಾಡಿ ಎಲ್ಲರಿಗೂ ಬಕ್ರಾ ಮಾಡೋಣ, ಹೆಂಗಿರುತ್ತೆ, ಅವ್ರು ನಾನೇ ಅಂತ ಕಂಡುಹಿಡಿತಾರ ಇಲ್ಲ ನಾನು ಮಾಡೋ ಪ್ರ್ಯಾಂಕ್ಗೆ ಅವರು ಹ್ಞೂ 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 ಅಂದ್ಕೊಂಡು ಹೋಗ್ತಾರೆ ನೋಡೋಣ. ನನ್ನ ಫ್ರೆಂಡ್ಸ್ ಇಂದುಗೆ ಬಕ್ರಾ ಮಾಡಬೇಕು, ಗಾಯತ್ರಿಗೆ ಬಕ್ರಾ ಮಾಡಬೇಕು, ಪದ್ಮಕ್ಕಂಗೆ ಕಾಲ್ ಮಾಡಬೇಕು, ಮತ್ತು ಸುನಿಲ್ಗೂ ಕಾಲ್ ಮಾಡಿ ಬಕ್ರಾ ಮಾಡಬೇಕು. ಯಾಕಂದರೆ ಅವ್ರಿಗೆ ಯಾರಿಗೂ ನನ್ನ ಹೊಸ ನಂಬರ್ ಗೊತ್ತಿಲ್ಲ. ಅವ್ರು ಬಿಟ್ಟು ಇನ್ನೆಲ್ರಿಗೂ ಗೊತ್ತಾ ಅನ್ಬೋದು, ಯಾರಿಗೂ ಗೊತ್ತಿಲ್ಲ. ಸೊ ಪ್ರ್ಯಾಂಕ್ ಮಾಡೋಣ, ಹೆಂಗಿರುತ್ತೆ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೀವು ಖಂಡಿತವಾಗ್ಲೂ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Because ನಾನು ಯಾರಿಗೂ ಯಾವ ಫ್ರೆಂಡ್ಸ್ಗೂ ಕೂಡ ಹಿಂಗೆ ಕಾಲ್ ಮಾಡಿ ಬಕ್ರಾ ಮಾಡಿಲ್ಲ. ಸೊ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ, ವರ್ಕ್ ಆಗುತ್ತಾ ಏನು ಎತ್ತ ಅಂತ ನನಗೆ ಸೀರಿಯಸ್ಲಿ ಗೊತ್ತಿಲ್ಲ. ಬನ್ನಿ, ಇಷ್ಟ ಆದರೆ ಖಂಡಿತವಾಗ್ಲೂ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಇಷ್ಟ ಆಯಿತು ಅಂತ. ನೀವು ಕೂಡ ಎಂಜಾಯ್ ಮಾಡ್ತೀರಾ ಅಂತ ಅನ್ಕೋತೀನಿ. ನೋಡೋಣ ಬನ್ನಿ ಹೆಂಗಾಗುತ್ತೆ ವಿಡಿಯೋ. ಸೊ ಓಕೆ, ಇವಾಗ ಫಸ್ಟು
ಅಯ್ಯೋ ಅಯ್ಯೋ, ಯಾರಿಗಪ್ಪ ಪ್ರ್ಯಾಂಕ್ ಮಾಡೋಣ ಅಂದರೆ ನನ್ನ ಫ್ರೆಂಡ್ಸ್ ಇಂದು ಕಾಲ್ ಮಾಡೋಣ, because ಅಷ್ಟು ಈಸಿಯಾಗಿ ಅವರು ನನ್ನ ವಾಯ್ಸ್ನ ಐಡೆಂಟಿಫೈ ಮಾಡಲ್ಲ ಅಂತ ಕಾಲ್ ಮಾಡ್ತೀನಿ.
ಕಾರ್ಯನಿರತರಾಗಿದ್ದಾರೆ.
ಇವಾಗ ಪದ್ಮಕ್ಕೊಂದು ಕಾಲ್ ಮಾಡೋಣ. ಯಾಕೆ ಯಾರು ರಿಸೀವ್ ಮಾಡ್ತಿಲ್ಲ?
ಸೊ ಸಿಂಧುದೇ ಕಾಲ್ ಬರ್ತಾಯಿತ್ತು, ವೆಯ್ಟ್.
ಹಲೋ ಮ್ಯಾಮ್, ಇದು ಸಿಂಧು ಮ್ಯಾಮಾ?
ಹಾಂ, ಹೌದು, ಹೇಳಿ.
ಅದು ನೀವು ಮೇಕಪ್ ಆರ್ಟಿಸ್ಟ್ ಅಲ್ವಾ?
ಹಾಂ.
Makeup artist.
ಹಾಂ, ಹೌದು.
ಅದೇ ಮ್ಯಾಮ್, ನಿಮ್ಮ ನಂಬರ್ನ ನನ್ನ ಫ್ರೆಂಡ್ ಒಬ್ಬರು ರೆಫರ್ ಮಾಡಿದ್ರು, ಇವಾಗ ತಾನೇ ಮೇಕಪ್ ಮುಗಿಸಿದ್ದೀರಾ ಅಂತ.
ಹಾಂ.
ಸೊ ಮೇಕಪ್ ಮಾಡಿಕೊಡ್ತೀರಾ ಮ್ಯಾಮ್ ಬಂದು?
ಎಲ್ಲಿ ಮ್ಯಾಮ್?
ಮೈಸೂರಲ್ಲೇ, ಕುವೆಂಪು ನಗರ್.
ಹೌದಾ? ಅಡ್ರೆಸ್ ಎಲ್ಲಿ ಬರುತ್ತೆ?
ಇಲ್ಲೇ ಕುವೆಂಪು ನಗರ್ ಅಂತಂದರೆ ಸರ್ಕಲ್ ಇದೆಯಲ್ಲ ನೋಡಿ, ರಂಗೋಲಿ ಶೋರೂಮ್ ಗೊತ್ತಲ್ವಾ?
ಹಾಂ. ಎಲ್ಲಿ?
ರಂಗೋಲಿ ಶೋರೂಮ್.
ದಾಸವಾಳ ಸರ್ಕಲ್ಲ?
ರಂಗೋಲಿ ಶೋರೂಮು ಕುವೆಂಪು ನಗರಲ್ಲಿ.
ಹಾಂ, ರಂಗೋಲಿ ಶೋರೂಮ್.
ಅದ್ರ ಆಪೋಸಿಟ್ ರೋಡಲ್ಲೇ ಸ್ಟ್ರೈಟ್ ಹೋದರೆ ನಮ್ಮ ಮನೆ ಅಲ್ಲೇನೆ.
ಹಾಂ.
ಸೊ ಮೇಕಪ್ ಮಾಡಿಕೊಡ್ತೀರಾ?
ಮಾಡ್ಕೊಡ್ತೀನಿ. ಏನು ಮೇಕಪ್ಪು ಅಂದರೆ?
ಬ್ರೈಡಲ್ ಮೇಕಪ್, ನಂದೇ ಮದುವೆ ಇದೆ.
ಹಾಂ.
ಸೊ ಏನು ಚಾರ್ಜ್ ಮಾಡ್ತೀರಾ?
ಒಂದು ಅರ್ಧ ಗಂಟೆ ಕೇಳ್ಬಿಟ್ಟು ಮಾಡ್ತೀನಿ ಮ್ಯಾಮ್.
ಹೌದಾ?
ಗಾಡಿ ಓಡಿಸ್ತಾ ಇದ್ದೆ, ಒಂದು ಅರ್ಧ ಗಂಟೆ.
ಹಾಂ, ಶ್ಯೂರ್ ಮ್ಯಾಮ್, ಆಯಿತು.
ಹಾಂ.
Thank you. ಅಯ್ಯೋ ರಾಮ, ಈ ಹುಡುಗಿ ನಂಬ್ಕೊಂಡೇ ಬಿಡ್ತು, ಅರ್ಧ ಗಂಟೆ ಕೇಳ್ಬಿಟ್ಟು ಮಾಡ್ತೀನಿ ಅಂತೆ. ವೆಯ್ಟ್, ನಾನೇ ಮಾಡ್ತೀನಿ ಇವಾಗ.
ಹಲೋ.
ಹಲೋ
ಹಾಂ, ಹೇಳಿ.
ಮ್ಯಾಮ್, ನನಗೆ ಇವಾಗಲೇ ಹೇಳ್ಬೇಕು ನೀವು.
ಹಾಂ, ಹೇಳ್ತೀನಿ, ಒಂದು 10 ನಿಮಿಷ ಮಾಡ್ತೀನಿ.
ಇಲ್ಲ ಮ್ಯಾಮ್, ನಾನು ಸ್ವಲ್ಪ ಬ್ಯುಸಿ ಇದ್ದೆ. ನಮ್ಮ ಮನೇಲಿ ಮೇಕಪ್ ಆರ್ಟಿಸ್ಟ್ ಸರ್ಚ್ ಮಾಡ್ತಿದ್ದಾರೆ.
ಅದೇ ಮೇಕಪ್ ಪ್ರಾಡಕ್ಟ್ ತಗೋಬೇಕು, ತಗೊಂಡಿಲ್ಲ. ಅದಕ್ಕೆ ನಮ್ಮ ಫ್ರೆಂಡ್ ಇದ್ದಾರೆ, ಅವ್ರಿಗೆ ಹೇಳ್ತೀನಿ.
ಹೌದಾ? ನಿಮ್ಮ ವರ್ಕ್ನ ನೋಡಿದೆ ನಾನು ಪೋರ್ಟ್ಫೋಲಿಯೋದಲ್ಲಿ.
ಹಾಂ. ಹಾಂ.
ನಿಮ್ಮದು ವರ್ಕ್ನ ನಾನು ನೋಡಿದ್ದೀನಿ ಪೋರ್ಟ್ಫೋಲಿಯೋದಲ್ಲಿ.
ಹಾಂ.
ಸೊ ನಮಗೆ ನಿಮ್ಮ ಮೇಕಪ್ಪನ್ನೇ ಬೇಕು. ತುಂಬ ಚೆನ್ನಾಗಿ ಮಾಡಿದ್ರಿ ರಿಸೆಪ್ಷನ್ ಮೇಕಪ್ ಎಲ್ಲ.
这你别笑。
Hello.
ಅದೇ ಕೇಳ್ಬಿಟ್ಟು ಹೇಳ್ತೀನಿ.
ಹೌದಾ? Hello hello ma'am. ಪಿಕ್ಕೇ ಮಾಡ್ತಾಯಿಲ್ಲ ಫ್ರೆಂಡ್ಸ್. ನನ್ನ ಫ್ರೆಂಡು ಪದ್ಮಕ್ಕಂತೂ ಕಾಲ್ ಅವರು ಪಿಕ್ ಮಾಡ್ತಾಯಿಲ್ಲ. ಈ ಹುಡುಗಿ ಕೇಳ್ತೀನಿ ಅಂದ್ಬಿಟ್ಟು ಪಿಕ್ ಮಾಡೋದು ಬಿಟ್ಬಿಟ್ಲು. ಓಕೆ.
ಬಕ್ರ ಆಗಿದ್ದಾರೆ Sindhu. She is not identify my prank. Okay, ನಾನು ಅಂತಾನೆ ಐಡೆಂಟಿಫೈ ಮಾಡಿಲ್ಲ. ಇನ್ನು ನನ್ನ ಇನ್ನೊಂದು ಫ್ರೆಂಡು ಕಾಲ್ ಮಾಡಿ.
ನನ್ನ ಫ್ರೆಂಡಿಗೆ ಕಾಲ್ ಮಾಡ್ತಾ ಇದ್ದೀನಿ.
ಹಲೋ.
ಹಲೋ.
ಯಾರು?
ಗಾಯತ್ರಿ ಅವರಾ?
ಹೌದು.
ಮ್ಯಾಮ್, ನಾನು ನಿಮ್ಮ ಪೋರ್ಟ್ಫೋಲಿಯೋ ಶೂಟ್ ನೋಡಿದೆ.
ಹಾ, ಹೇಳಿ.
ನಿಮ್ಮ ವರ್ಕ್ ತುಂಬ ಇಷ್ಟ ಆಯಿತು.
Thank you. ನೀವ್ಯಾರು?
ನಾನು ಬ್ರೈಡು, ನಿಮ್ಮ ಹತ್ರನೇ ಮೇಕಪ್ ಮಾಡಿಸ್ಕೋಬೇಕು ಅಂತಿದ್ದೀನಿ.
ಯಾರನ್ನ ಆಟ ಆಡಿಸ್ತಿದ್ದೀರಾ? ಯಾರು ಹೇಳಿ.
ಮ್ಯಾಮ್, ಇಲ್ಲ, ನಾನು ಬ್ರೈಡ್. ನಾನು ನಿಮ್ಮ ವಿಸ್ತಾರ ಅಕಾಡೆಮಿಯಲ್ಲೇ ನಂಬರ್ ತಗೊಂಡೆ. ಅಯ್ಯೋ.
ಹಲೋ ಮ್ಯಾಮ್, ಯಾಕೆ ಕಟ್ ಮಾಡಿಬಿಟ್ರಿ?
ಹಲೋ.
ಮ್ಯಾಮ್, ನೀವು ಒಂದು ಶೂಟ್ ಮಾಡಿದ್ರಿ ಅಲ್ವಾ, ಯಾವುದು ಫ್ಯಾಷನ್ I look ಏನೋ, ನೀವು I fashion look ಏನೋ ಮಾಡಿದ್ರಿ ಅಲ್ವಾ ಮ್ಯಾಮ್? ಸೊ ನಾನು ಸಿಕ್ಕಾಪಟ್ಟೆ ಇಂಪ್ರೆಸ್ ಆಗಿದೆ. ನನ್ನ ಮದುವೆಗೆ ನೀವೇ ಮೇಕಪ್ ಮಾಡ್ಕೊಡ್ಬೇಕು. ಅಯ್ಯೋ ರಾಮ, 2 ನಿಮಿಷ ಕಾಲ್ ಬ್ಯಾಕ್ ಮಾಡ್ತೀನಂತ ಇಟ್ಲು ಹುಡುಗಿ.
ಓಕೆ, ಅವ್ರು ಯಾರು ನನ್ನ ಐಡೆಂಟಿಫೈ ಮಾಡ್ತಿಲ್ಲ ಫ್ರೆಂಡ್ಸ್. ಇನ್ನೂ ಒಂದು ಫ್ರೆಂಡು ಕಾಲ್ ಮಾಡೋಣ, ಸಖತ್ ಮಜಾ ಇರುತ್ತೆ. ಸೊ ಫ್ರೆಂಡ್ಸ್, ಇವಾಗ ದಿವ್ಯಾಕಂಗೆ ಕಾಲ್ ಮಾಡೋಣ, ನೋಡೋಣ ಅವರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಪದ್ಮಕ್ಕಂತೂ ಪಿಕ್ ಮಾಡಲಿಲ್ಲ, ಅದು ಒಳ್ಳೆ ಮಜಾ ಬರ್ತಾಯಿತ್ತು.
ಹಲೋ, ಇವರು ಪಿಕ್ ಮಾಡ್ತಾರ? ಎಲ್ಲ ಏನಾದ್ರು ಮಲ್ಕೊಬಿಟ್ಟಾರ? ಹಲೋ, ದಿವ್ಯಾ ಅವರಾ?
ಹೌದು, ನೀವು?
ನನ್ನ ಹೆಸರು ವಿನೋತಾ ಅಂತ.
ಹಾ, ಹೇಳಿ.
ಅದು ಆ್ಯಕ್ಚುಲಿ ವಿಸ್ತಾರ ಅಕಾಡೆಮಿಯಲ್ಲಿ ನಿಮ್ಮದು ಮೇಕಪ್ ನೋಡಿ ಕಾಂಟ್ಯಾಕ್ಟ್ ತಗೊಂಡೆ.
ಹೇಳಿ.
ಮ್ಯಾಮ್, ನಂದು ಮದುವೆ ಇದೆ ಈ ಮಂತು, ಮೇಕಪ್ ಮಾಡಿಕೊಡ್ತೀರಾ?
ಏನಂತ?
ಹೌದು, ಎಂಡಿಂಗಲ್ಲಿ.
ಡೇಟಾ?
29, 28, 29.
ಯಾರು ಕೊಟ್ರು ನಂಬರ್ ಇದು?
ಅದೇ ವಿಸ್ತಾರ ಅವರು.
ತಾರಾ ಅವರಾ?
ಹೌದು.
ನೀವು ಯಾರು ಕಾಂಟ್ಯಾಕ್ಟ್ ಮಾಡಿದ್ರಿ ಫಸ್ಟ್?
ನಾವು ಬಂದು ಅಕಾಡೆಮಿದು ಸರ್ಚ್ ಮಾಡ್ತಾ ಇದ್ದೆ ನಾನು ಮೇಕಪ್ ಆರ್ಟಿಸ್ಟ್ನ.
ಹಲೋ. ಹಲೋ.
ಹಲೋ ಹಲೋ
ಹೇಳಿ.
ಮ್ಯಾಮ್, ನಾನು ಪ್ರೊಫೈಲ್ ಸರ್ಚ್ ಮಾಡ್ತಾ ಇದ್ದೆ ಮೇಕಪ್ ಆರ್ಟಿಸ್ಟ್ನ.
ಹಾ.
ಸೊ ವಿಸ್ತಾರ ಅವರ ಅಕಾಡೆಮಿ ಓಪನ್ ಆಯಿತು, ಅದರಲ್ಲಿ ಮೇ ಬಿ ಯಾವುದೋ ಶೂಟ್ ಮಾಡಿದರು ಒಂದು ಐದಾರು ಜನ, ಅದು ಡಿಸ್ಪ್ಲೇ ಆಗ್ತಿತ್ತಲ್ಲ.
ಹಾ.
ಸೊ ನಿಮ್ಮನ್ನು ನಾನು ಕೇಳಿದೆ.
ಹಾ, ಹೇಳಿ.
ಸೊ ಅವ್ರು ನಿಮ್ಮ ನಂಬರ್ನ ರೆಫರ್ ಮಾಡಿದ್ರು ನನಗೆ.
ಒಂದ್ ನಿಮಿಷ, ಒಂದ್ ನಿಮಿಷ.
ಹಾ, ಹೇಳಿ ಈಗ.
ಸೊ ನಿಮ್ಮ ನಂಬರ್ನ ರೆಫರ್ ಮಾಡಿದ್ದಾರೆ.
ಯಾರು ರೆಫರ್ ಮಾಡಿದ್ದು?
ಅದೇ ವಿಸ್ತಾರ ಅವರ ಪೇಜಿಂದ ಮಾಡಿದ್ದು.
ಹಾ.
ಸೊ ಮೇಕಪ್ ಮಾಡಿಕೊಡ್ತೀರಾ?
ನೀವೆಲ್ಲಿರೋದು?
ನಾವು ಮೈಸೂರು ಕುವೆಂಪು ನಗರಲ್ಲಿ.
ಕುವೆಂಪು ನಗರ.
ಹಾಂ.
ಸರಿ, ಅಂದ್ರೆ ನೀವು ಬರ್ಬೇಕಾಗುತ್ತಲ್ಲ, ಬರ್ತೀರಾ?
ಎಲ್ಲಿಗೆ?
ನನಗೆ ಫೋಟೋಸ್ ಕಳಿಸಿ ಮೊದಲು.
ಹೌದಾ, ಓಕೆ. ಏನು ಚಾರ್ಜ್ ಮಾಡ್ತೀರಾ ಬ್ರೈಡಲ್ ಮೇಕಪ್? ನನಗೆ ಟೂ ಟೈಮ್ ಮೇಕಪ್ ಬೇಕು.
ಓಕೆ.
ಏನು ಚಾರ್ಜ್ ಮಾಡ್ತೀರಾ?
ಇಲ್ಲ, ಫಸ್ಟ್ ನಿಮ್ಮ ಫೋಟೋಸ್ ಕಳಿಸಿ, ಯಾವ ಲುಕ್ ಬೇಕೋ ಅದನ್ನ ಹೇಳಿ, ನಾನು ನೋಡ್ಬಿಟ್ಟು ನಿಮಗೆ ಸಜೆಸ್ಟ್ ಮಾಡ್ತೀನಿ.
ಮ್ಯಾಮ್, ಇಲ್ಲ, ನನಗೆ ನೀವೇ ಮೇಕಪ್ ಮಾಡಬೇಕು.
ನಾವೇ ಮೇಕಪ್ ಮಾಡ್ತೀವಿ.
ಓಕೆ.
ನಿಜ ಹೇಳಿ, ಯಾರು ನೀವು ಅಂತ? ನಿಮ್ಮ ವಾಯ್ಸ್ ಕೇಳಿದ್ರೆ ಶೈಲು ಅನ್ಸುತ್ತೆ.
ಏ ಇಲ್ಲ ಮ್ಯಾಮ್. ಯಾವ ಶೈಲು?
ಅಲ್ಲಿ ಕಾಲ್ ಮಾಡಿದ್ರಲ್ಲ ವಿಸ್ತಾರ ಅವರು ಅಂತ, ಯಾರು ಮಾತಾಡಿದ್ರು?
ಯಾರೋ ಒಬ್ರು ಲೇಡೀಸ್ ಮಾತಾಡಿಲ್ಲ, ಜೆಂಟ್ಸೇನೆ ಮಾತಾಡಿದ್ದು.
ಹಲೋ,
ಹಲೋ.
ಈಗ ವಿಸ್ತಾರ ಪೇಜ್ ಅಂದ್ಬಿಟ್ಟು ಕಾಲ್ ಮಾಡಿದ್ರಲ್ಲ, ಯಾರು ಮಾತಾಡಿದ್ರು ನಿಮ್ಮ ಹತ್ರ?
ಯಾರೋ ಒಬ್ರು ಜೆಂಟ್ಸ್ ಮಾತಾಡಿದ್ರು, ಬಾಯ್.
ಓಕೆ.
ಅವರೇನೆ ನಂಬರ್ ಕೊಟ್ಟಿದ್ದು ನಿಮ್ಮದು.
ಸರಿ, ನಿಮ್ ಫೋಟೋ ಕಳಿಸಿ.
ಹಾಂ.
ನಾನು ನೋಡ್ಬಿಟ್ಟು ಸಜೆಸ್ಟ್ ಮಾಡ್ತೀನಿ.
ಹೌದಾ?
ಹಾ.
ಓಕೆ ಮ್ಯಾಮ್, ಯಾವ ನಂಬರಿಗೆ ಕಳಿಸ್ಲಿ?
ಇದೇ ನಂಬರ್.
ಹಾಂ, ನಿಮ್ಮ ನೇಮು? ಹಲೋ.
ಹೇಳಿ.
ಮ್ಯಾಮ್, ಮಾತಾಡಿ.
ಹಾ, ಹೇಳಿ, ಮಾತಾಡ್ತಾ ಇದ್ದೀನಲ್ಲ, ಹೇಳಿ.
ಅದೇ ನನಗೆ ಟೂ ಟೈಮ್ ಮೇಕಪ್ಗೆ ಏನು ಚಾರ್ಜ್ ಮಾಡ್ತೀರಾ ಅಂದರೆ?
ಸಡನ್ ಆಗಿ ಹೇಳೋದಕ್ಕೆ ಆಗೋದಿಲ್ಲ. ಈಗ ಫಸ್ಟ್ ನಿಮ್ ಫೋಟೋ ಕಳಿಸಿ, ನಿಮ್ ಫೇಸ್ಗೆ ಯಾವ್ದು ಸೂಟ್ ಆಗುತ್ತೆ ಅದು ನೋಡ್ಬಿಟ್ಟು ನಾವು ಹೇಳ್ತೀವಿ.
ಓಕೆ. ಮ್ಯಾಮ್, ಹಾಗೇನಿಲ್ಲ, ನನ್ನ ಫೇಸ್ಗೆ ಯಾವ್ದು ಮಾಡಿದ್ರೂ ಸೂಟ್ ಆಗುತ್ತೆ, ನೀವು ಹೇಳಿ.
ನಾವು ನೋಡ್ಬೇಕಲ್ವಾ? ನಾವು ಈಗ ಅಲ್ವಾ ಕಡಲ್ಲಿ ಇರೋರು, ನಾವು ನೋಡ್ಬೇಕು.
ಇಲ್ಲ. ಇಲ್ಲ, ನಂದು ಉದ್ದಕ್ಕೆ ಮುಖ ಇದೆ, ಮೀಡಿಯಮ್ ಫೇರ್ ಇದ್ದೀನಿ ನಾನು.
ಅದೇಪಾ, ಫೋಟೋ ಕಳಿಸಿ.
ಮ್ಯಾಮ್, ಇಲ್ಲ, ಫೋಟೋ ಎಲ್ಲ ಕಳ್ಸೋಕ್ಕಾಗಲ್ಲ ಮ್ಯಾಮ್.
ಫೋಟೋ ಕಳಿಸಿ ನಿಮ್ದು.
ಮ್ಯಾಮ್, ಇಲ್ಲ, ಫೋಟೋ ಎಲ್ಲ ಕಳ್ಸೋಕ್ಕಾಗಲ್ಲ. ನೀವು ಕನ್ಫರ್ಮಾಗಿ ಹೇಳಿದ್ರೆ ನಾನು ಕಳಿಸ್ಕೊಡ್ತೀನಿ.
ಫೋಟೋ ಕಳ್ಸಕ್ಕಾಗಲ್ಲ ಅಂದ್ರೆ ಹೆಂಗೆ ನಾವು ಡಿಸೈಡ್ ಮಾಡಕ್ಕಾಗತ್ತೆ ಯಾವ ತರ ಮೇಕಪ್ ಬೇಕಾಗುತ್ತೆ ಅಂತ?
ಮ್ಯಾಮ್, ನೀವು ಯಾವ ಥರ ಆದರೂ ಮಾಡಿ ಮ್ಯಾಮ್.
ಅಲ್ಲ, ಮದ್ವೆ ಅಂತೀರಾ, ಯಾವ ತರ ಬೇಕಿದ್ರು ಮಾಡಿ ಅಂದ್ರೆ ಏನರ್ಥ?
ಮ್ಯಾಮ್, ಹೆಂಗೆ ಮಾಡಿದ್ರು ಮೇಕಪ್ಪೇ ಅಲ್ವಾ ಮ್ಯಾಮ್?
ಇಲ್ಲ, ಈಗ ನಾನೇ ಮೇಕಪ್ ಮಾಡ್ಬೇಕು ಅಂದ್ರೆ ಫೋಟೋ ಕಳಿಸ್ತೀನಿ, ನೀವು ನೋಡ್ಬಿಟ್ಟು ನಾನು ಹೇಳ್ತೀನಿ.
ಓಕೆ ಓಕೆ ಮ್ಯಾಮ್, ಕಳಿಸ್ತೀನಿ.
ಹಾ, ಕಳ್ಸಿ.
ಹಾಂ, ಓಕೆ ಮ್ಯಾಮ್. ರಾಮ ರಾಮ ರಾಮ.
ಏನ್ Hello.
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 ಹೇಳಿ.
ಮ್ಯಾಮ್, ನಮ್ಮ ಮನೇಲಿ ಹಂಗೆಲ್ಲ ಬೇರೆಯವ್ರಿಗೆಲ್ಲ ಫೋಟೋ ಕಳಿಸ್ಬೇಡ ಅಂತ ಹೇಳ್ತಿದ್ದಾರೆ.
ಹಲೋ.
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 ಹೇಳಿ.
ಮ್ಯಾಮ್, ಕೇಳಿಸ್ತಾ ಇಲ್ವಾ?
ಹಾ, ಈಗ ಹೇಳಿ, ಕೇಳಿಸ್ತಿದೆ.
ನಮ್ಮ ಮನೇಲಿ ಬೈತಾ ಇದ್ದಾರೆ ಮ್ಯಾಮ್, ಹಂಗೆಲ್ಲ ಬೇರೆಯವ್ರಿಗೆ ಫೋಟೋ ಕಳಿಸ್ಬಾರ್ದು ಅಂತ.
ಏಕೆ? ಏ ಶೈಲು ತಾನೇ ಇದು? ಏ ಶೈಲು, ಬೈತಾರೆ ನೋಡು ನನ್ಗೆ.
ಅಯ್ಯೋ,
ಯಾವ ಶೈಲಿ ನಂಬರು?
ನಂದೇ ಅಕ್ಕ, ಹೊಸ ನಂಬರು.
ನೋಡು, ನಂಗ್ ಗೊತ್ತಾಗಿದೆ ವಾಯ್ಸು. ಇಲ್ಲ ಇಲ್ಲ ಅಂದ್ರೆ ಯಾವ್ದೋ ಹುಡುಗನ್ ಫೋಟೋ ಬೇರೆ ಬಂದಿದೆಯಲ್ಲ ಟ್ರೂ ಕಾಲರ್ ಅಲ್ಲಿ.
ಹೌದಾ, ಗೊತ್ತಿಲ್ಲ ಅಕ್ಕ, ನಾನು ನಿನ್ನೆ ತಗೊಂಡಿರೋ ಸಿಮ್ ಇದು.
ಯಾವ್ದೋ ಸುನೀಲ್ ಸವಾಲೆ ಅಂತ ಬರ್ತೈತೆ.
ಓ, ಯಾವ್ದೋ ಬೇರೆ ಸ್ಟೇಟ್ ಅವ್ರದ್ದು ಅನ್ಸುತ್ತೆ ಅಕ್ಕ ಇದು. ಮತ್ತೆ ಚೆನ್ನಾಗಿ ಬಕ್ರ ಮಾಡ್ದೆ ಅಲ್ವಾ ಅಕ್ಕ?
ಹಾ.
ಚೆನ್ನಾಗಿ ಬಕ್ರ ಮಾಡ್ದೆ.
ಅಕ್ಕ ಕೊಟ್ಟಾಯ್ತಾ?
ಏ, ನಿಮ್ಮ ಅಕ್ಕಂಗೆ ಮಾಡ್ತಾ ಇದ್ದೀನಿ ಬಕ್ರ ಮಾಡೋಣ ಅಂತ, ಪಿಕ್ಕೆ ಮಾಡ್ತಿಲ್ಲ ಅಕ್ಕ.
ಹೌದಾ?
ಹಾಗೆ ನಾನು ವಿಡಿಯೋ ಮಧ್ಯದಲ್ಲಿ ಇನ್ನೊಂದು ವಿಡಿಯೋ ಆ್ಯಡ್ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ ತುಂಬ ಜನ ಕೇಳ್ತಾ ಇದ್ರಿ, ನನ್ನ ಸಬ್ಸ್ಕ್ರೈಬರ್ಸೇ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ರಿ, ನಾವು ಹೌಸ್ ವೈಫ್ ಇದ್ದೀವಿ, ಸ್ಟೂಡೆಂಟ್ ಇದ್ದೀವಿ, ಮನೇಲಿ ಕೂತು ಕೂತು ನಮಗೂ ಬೇಜಾರು, ಏನಾದರೂ ಅರ್ನ್ ಮಾಡಬೇಕು, ಹೇಗೆ ಮಾಡೋದು, ಟ್ರಸ್ಟೆಡ್ ಪೇಜ್ ಯಾವುದಿದೆ, ನಮ್ಮ ಬಿಡುವಿನ ಸಮಯದಲ್ಲಿ ನಾವು ಅರ್ನ್ ಮಾಡಬೇಕು ಹೆಂಗೆ, ಏನಾದರೂ ಇದ್ದರೆ ಗೊತ್ತಿದ್ರೆ ಹೇಳಿ ಅಂತ ತುಂಬ ಜನ ಕೇಳ್ತಿದ್ರಿ. ಸೊ ಇವತ್ತು ನಾನು ಒಂದು ಬ್ಯೂಟಿಫುಲ್ ಆಗಿರುವಂಥ ಆಪರ್ಚುನಿಟಿನ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅದು ಅಂತ ಅಂದರೆ ಬಿಸ್ಕುರ್ಕುಲ್. ಬಿಸ್ಕುರ್ಕುಲ್ ಇವಾಗ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇರುವಂಥ ಒಂದು ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ಬೋದು. ಏನಕ್ಕಪ್ಪ ಅಂತಂದರೆ ಬಿಸ್ಕುರ್ಕುಲ್ ಬಂದು ಟ್ರಸ್ಟೆಡ್ ಪೇಜ್ ಆಗಿದೆ, ಗೌರ್ಮೆಂಟ್ ರಿಜಿಸ್ಟರ್ಡ್ ಆಗಿದೆ ಕಂಪನಿ ಬಂದು. ಇಲ್ಲಿ ನೀವು ಯಾವ ರೀತಿ ವರ್ಕ್ ಮಾಡೋದು, ನಿಜವಾಗ್ಲೂ ಇದರಿಂದ ಅರ್ನ್ ಮಾಡ್ಬೋದಾ, ಹೀಗೆಲ್ಲ ಡೌಟ್ ಇರುತ್ತೆ ನಿಮಗೆ. ಖಂಡಿತವಾಗ್ಲೂ ವರ್ಕ್ ಮಾಡಿ ಅರ್ನ್ ಮಾಡ್ತಾ ಇರುವಂಥ ನನ್ನ ಫ್ರೆಂಡ್ಸ್ ಸಾಕಷ್ಟು ಜನ ಇದ್ದಾರೆ. ನೀವು ಕೂಡ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿರ್ತೀರಾ ಬಿಸ್ಕುರ್ಕುಲ್ ಬಗ್ಗೆ. ಹಾಗೆ ಯೂಟ್ಯೂಬಲ್ಲಿ ಕೂಡ ಕಂಪ್ಲೀಟ್ ವೀಡಿಯೋಸ್ ಇರುತ್ತೆ, ಹೋಗಿ ಒನ್ ಟೈಮ್ ಚೆಕ್ ಮಾಡಿ ನೀವು ಫ್ರೀ ಇದ್ರೆ ಅಂತಂದರೆ. ಬಿಸ್ಕುರ್ಕುಲಲ್ಲಿ ನೀವು ಅರ್ನ ಮಾಡ್ಬೋದು. ಹೇಗಪ್ಪ ಅಂತಂದರೆ ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂಥ ನನ್ನ ಫ್ರೆಂಡ್ನ ನಂಬರ್ಗೆ ನೀವು ಜಸ್ಟ್ ವಾಟ್ಸಪ್ನ ಮಾಡಿದ್ರೆ ಸಾಕು, ಅವರು ಕಂಪ್ಲೀಟ್ ಡೀಟೇಲ್ನ ನಿಮಗೆ ತಿಳಿಸ್ಕೊಡ್ತಾರೆ. ಯಾವ ರೀತಿ ವರ್ಕ್ ಮಾಡೋದು, ಏನು ಕೆಲಸ ಇರುತ್ತೆ, ಹೇಗಿರುತ್ತೆ, ಎಷ್ಟರಿಂದ ಎಷ್ಟು ಗಂಟೆ ಟೈಮ್ ವರ್ಕ್ ಮಾಡ್ಬೋದು, ಅದು ನಿಮ್ಮ ಫ್ರೀ ಟೈಮಲ್ಲೇ ಮಾಡ್ಬೋದು. ತುಂಬ ಏನು ಎಫರ್ಟ್ ಆಗೋ ನೆಸೆಸಿಟಿ ಇಲ್ಲ. ನೀವು ಏನಾದರೂ ಅರ್ನ್ ಮಾಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಹೋಗಿ ನನ್ನ ಫ್ರೆಂಡ್ ಸವಿತಾ ಅಂತ ಇವರು ಲೇಡೀಸನ್ನೇ ಕಾಂಟ್ಯಾಕ್ಟ್ ಮಾಡಿ, ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಆ್ಯಂಡ್ ನೀವು ಕೂಡ ಮನೇಲಿದ್ದು ಅರ್ನ ಮಾಡ್ಬೋದು. ಒನ್ ಟೈಮ್ ಹೋಗಿ ಕಾಂಟ್ಯಾಕ್ಟ್ ಮಾಡಿ.
ನಾನು ಏನ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ಈ ಗಾಯತ್ರಿಗೂ ಮಾಡ್ದೆ ಅಕ್ಕ. ಹಲೋ, ಹಲೋ, ಗಾಯತ್ರಿಗೂ ಮಾಡಿದ್ನಾ? ಮೇಕಪ್ ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಮ್ಯಾಮ್, ಇದು ಮಂತ್ ಎಂಡಲ್ಲಿ ಮೇಕಪ್ ಇದೆ ಹೇಳಿ ಅಂದ್ರೆ 2 ಮಿನಿಟ್ ಮಾಡ್ತೀನಿ ಮಾಡ್ತೀನಿ ಅಂದ್ಬಿಟ್ಟು ಇಟ್ಟೇ ಬಿಟ್ರು.
ಸಿಂಧು, ಆಮೇಲೆ ಸಿಂಧುಗ್ ಮಾಡಿದೆ. ಸಿಂಧುಗೆ, ಸಿಂಧು ಮ್ಯಾಮ್ ಹೇಳಿ, ಮಂತು ನನಗೆ ಟೂ ಮೇಕಪ್ ಬೇಕು, ಎಷ್ಟು ಚಾರ್ಜ್ ಮಾಡ್ತೀರಾ ಅಂದ್ರೆ ಹಾಫ್ ಅನ್ ಅವರ್ ಬಿಟ್ಟು ಮಾಡ್ತೀನಿ ಅಂದ್ರು. ನಾನು, hello, Sindhu half an hour ಬಿಟ್ಟು ಮಾಡ್ತೀನಿ ಅಂದ್ರಾ? ಮತ್ತೆ ನಾನು ಕಾಲ್ ಮಾಡಿ, ಮ್ಯಾಮ್ ಹಾಫ್ ಅನ್ ಅವರ್ ಅಲ್ಲಿ ಆಗಲ್ಲ, ನಾನು ನಿಮ್ಮನ್ನೇ ಬುಕ್ ಮಾಡ್ತೀನಿ ಹೇಳಿ ಅಂದ್ರೆ 2 ಮಿನಿಟ್ಸ್ ಮಾಡ್ತೀನಿ ರೀ ಅಂದ್ಬಿಟ್ಟು ಕಟ್ ಮಾಡಿದ್ರು, ಕಾಲೇ ಪಿಕ್ ಮಾಡ್ತಿಲ್ಲ. ಅಯ್ಯೋ, ಜ್ಯೋತಿ ಒಬ್ರು ಬಾಕಿ ಇದ್ದಾರೆ. ಹಾಂ, ನಾಳೆ ಜ್ಯೋತಿಗೆ ಮಾಡ್ತೀನಿ ನೋಡಿ ಇವಾಗ. ಹಾಂ, ನೋಡೋಣ ಅಕ್ಕ. ಹ್ಞೂ, ಸರಿ ಅಕ್ಕ, ಆಯಿತು. ಓಕೆ, ಬಾಯ್ ಬಾಯ್. ನಾನು ಯಾವಾಗ ಫೋಟೋ ಕಳ್ಸಲ್ಲ ಅಂದೆ, ಸೊ ಕಂಡು ಬಿಟ್ರು. ಇನ್ನು ಸುನಿಲ್ ಕಾಲ್ ಮಾಡೋಣ ಬನ್ನಿ. ಇಲ್ಲ, ಗಾಯತ್ರಿಗೆ ಮಾಡೋಣ. ಈ ಗಾಯತ್ರಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ, ನಾನು ವಾಟ್ಸಪ್ ಹಾಕಿದ್ದೀನಿ ಇದ್ರ ನಂಬರು. Not attending. Sunil ಮಾಡ್ತಾ ಇದ್ದೀನಿ.
ನಾನು ಮಾಡೋ ಪ್ರ್ಯಾಂಕ್ ಫ್ಲಾಪ್ ಹಂಗಂಗಿದೆ, ನೋಡೋಣ. ಸುನೀಲ್ ಕಾಲೇ ಪಿಕ್ ಮಾಡ್ತಿಲ್ಲ. ಅವ್ರ ಸಾಂಗ್ ಬರುತ್ತೆ, ಅದಕ್ಕೆ ಲೌಡ್ ಸ್ಪೀಕರ್ ಆನ್ ಮಾಡಲ್ಲ. ಹಲೋ ಹಲೋ
ಹಲೋ.
ಹಲೋ, ನಮಸ್ತೆ ಸರ್.
ಹಾಂ, ನಮಸ್ತೆ. ಯಾರು ಮಾತಾಡೋದು?
ಸರ್, ನಾನು ವಿನೋತಾ ಅಂತ HDFC ಬ್ಯಾಂಕಿಂದ ಕಾಲ್ ಮಾಡ್ತಾ ಇರೋದು.
HDFC ಬ್ಯಾಂಕಿಂದ?
ಹೌದು.
ಹಾಂ, ಹೇಳಿ ಮ್ಯಾಮ್.
ಸರ್, ನಿಮಗೆ ಎಂಥ ಕ್ರೆಡಿಟ್ ಕಾರ್ಡ್ ಏನಾದರೂ ಬೇಕಿತ್ತಾ ಸರ್? ಅವ್ರ ಕ್ರೆಡಿಟ್ ಕಾರ್ಡ್ ಮೇಲೆ ಲೋನ್ ಏನಾದರೂ ಬೇಕಿತ್ತಾ?
ಕ್ರೆಡಿಟ್ ಕಾರ್ಡಾ?
ಹೌದು.
ಕ್ರೆಡಿಟ್ ಕಾರ್ಡ್ ಅಂದ್ರೆ ma'am?
Credit card.
ಅದು ಕ್ರೆಡಿಟ್ ಕಾರ್ಡ್ ಅಂದ್ರೆ ಏನು ಗೊತ್ತಿಲ್ಲ ನಮಗೆ.
Sir, credit card normally ಎಲ್ಲರೂ ಶಾಪಿಂಗ್ ಎಲ್ಲ ಯೂಸ್ ಮಾಡ್ತಾರಲ್ಲ.
ಹಾಂ, ಹೌದು.
That is the credit card.
Credit card ಅಂದ್ರೆ ನಮ್ಮ ಹತ್ರ ದುಡ್ಡಿರಲ್ಲ ಮ್ಯಾಮ್ ನಮ್ಮ ಹತ್ರ. ಅದೇಗೆ ಕ್ರೆಡಿಟ್ ಕಾರ್ಡ್ ಅಂದ್ರೆ? ಕ್ರೆಡಿಟ್ ಅಂದ್ರೆ ದುಡ್ಡು ಇರುವಂಥದ್ದು.
ಸರ್, ನಿಮ್ಮ ಹತ್ರ ದುಡ್ಡಿರೋದೇನು ಬೇಡ.
ಹ್ಞೂ.
ಫ್ರೀಯಾಗಿನೇ ಕ್ರೆಡಿಟ್ ಕಾರ್ಡಲ್ಲಿ ದುಡ್ಡಿರುತ್ತೆ, ಅದು ಯೂಸ್ ಆದಮೇಲೆ ಪೇ ಮಾಡ್ಬೇಕು ನೀವು.
ಅದು ಯೂಸ್ ಮಾಡ್ಕೊಂಡ ಮೇಲೆ ಪೇ ಮಾಡೋ ಅವಶ್ಯಕತೆ ಇಲ್ಲ ತಾನೆ?
ಮಾಡಬೇಕು.
ಅವ್ರು ಮಾಡ್ಬೇಕಾ?
ಸೊ ಸರ್, ನೀವು ಫಸ್ಟ್ ಕ್ರೆಡಿಟ್ ಕಾರ್ಡ್ ಬೇಕು ಅಂತ ಅಂದರೆ, ಅವ್ರು ಲೋನ್ ಬೇಕು ಅಂದರೆ ಹೇಳಿ ನಮಗೆ, ಆಮೇಲೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಡ್ತೀವಿ.
ಹ್ಞೂ. ಅಚ್ಚಾ.
ಹ್ಞೂ.
ಮ್ಯಾಮ್, ಎಷ್ಟು ಕ್ರೆಡಿಟ್ ಕಾರ್ಡ್ದು ಇದು ಕೊಡ್ತೀರಾ?
ಏನೆಷ್ಟು?
ಅಂದ್ರೆ ಕಾರ್ಡ್ಗೆ ಅಂದ್ರೆ ಎಷ್ಟು ಲಿಮಿಟ್ ಇರುತ್ತಲ್ಲ, ಎಷ್ಟು ಲಕ್ಷ, 1 ಲಕ್ಷ, 2 ಲಕ್ಷ ಲಿಮಿಟ್ ಆ ಥರ?
50,000, 1 lakh, 2 lakh.
ಹಾಗೆ ನಾನು ಒಂದು ಬೈಕ್ ತಗೋಬೇಕಿತ್ತು ನನಗೆ, 2 ಲ್ಯಾಕ್ಸ್ ಸಿಗುತ್ತಾ?
ಬೈಕಾ?
ಹಾಂ.
ಹಾಂ ಸರ್, ನೀವು ಕನ್ಫರ್ಮ್ ಮಾಡಿ, ನಾನು ನಮ್ಮ ಮ್ಯಾನೇಜರ್ ಹತ್ರ ಮಾತಾಡಿಸ್ತೀನಿ.
ನೆಕ್ಸ್ಟ್ ನಾನು ಬೈಕ್ ತಗೋಬೇಕು ಅನ್ಕೊಂಡಿದ್ದೆ. ಕ್ರೆಡಿಟ್ ಕಾರ್ಡ್ ಅಕಸ್ಮಾತ್ ನಾವು ಅದನ್ನ ಬೈಕನ್ನ ಖರೀದಿ ಮಾಡ್ಬೋದಾ?
ಹಾಂ ಸರ್, ಬೈಕು ಕಾರು ಎಲ್ಲ ಖರೀದಿ ಮಾಡಿ ನೀವು. ಫಸ್ಟು ನಮ್ಮ ಮ್ಯಾನೇಜರ್ಗೆ ಹೇಳ್ತೀನಿ, ನೀವು ಕನ್ಫರ್ಮ್ ಮಾಡಿದ್ರೆ ಅವ್ರು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ.
ಹಾಂ, ಹೇಳಿ ಮ್ಯಾಮ್, ನನ್ನ ಬೇಕಾಗಿತ್ತು ಹೇಳಿ.
ತಗೋತೀರಾ?
ಹಾಂ.
ಓಕೆ, ಏನಕ್ಕೆ ನಿಮಗೆ ಕ್ರೆಡಿಟ್ ಕಾರ್ಡ್?
Credit card?
ಏನಕ್ಕೆ ಬೇಕು?
ಅದೇ ಕ್ರೆಡಿಟ್ ಕಾರ್ಡ್ ಅಂದ್ರೆ ಮಾಮೂಲಿ ಏನಾದ್ರು ಶಾಪಿಂಗ್ ಮಾಡ್ಲಿಕ್ಕೆ, ಏನಾದ್ರು ಯೂಸ್ ಮಾಡ್ಲಿಕ್ಕೆ, ಏನಾದ್ರು ದುಡ್ಡಿಂದ ಅಕಸ್ಮಾತ್ ಯೂಸ್ ಆಗ್ಬೋದಲ್ಲ ಅಂತ ಉದ್ದೇಶ.
ಹೌದಾ?
ಹ್ಮ್.
ಓಕೆ ಸರ್, ನಾನು ನಮ್ಮ ಮ್ಯಾನೇಜರ್ಗೆ ಕೊಡ್ತೀನಿ.
ಹ್ಮ್.
ಅದಕ್ಕೂ ಮುಂಚೆ ನನಗೆ ಸಮ್ ಡೀಟೇಲ್ಸ್ ಬೇಕು, ಕೊಡ್ತೀರಾ?
ಏನ್ ದುಡ್ಡು ಬೇಕು?
ನಿಮ್ಮದು ಪ್ಯಾನ್ ಕಾರ್ಡ್ ನಂಬರ್ ಬೇಕು.
ಏನ?
ನಿಮ್ಮದು PAN card number.
Okay.
And ನಿಮ್ಮದು ಆಧಾರ್ ನಂಬರ್.
ಓಕೆ.
ನೆಕ್ಸ್ಟು ನಿಮ್ಮದು ಅಕೌಂಟ್ ಯಾವ ಬ್ಯಾಂಕಲ್ಲಿದೆ ಆ ನಂಬರ್.
ಓಕೆ.
ಆ್ಯಂಡ್ ನಿಮ್ಮ ಆಧಾರ್ ಕಾರ್ಡ್ ಯಾವ ಮೊಬೈಲ್ ನಂಬರ್ಗೆ ಲಿಂಕ್ ಆಗಿದೆ, ಇಷ್ಟು ನನಗೆ ಡೀಟೇಲ್ಸ್ ಬೇಕು ಸರ್.
ಹೌದಾ?
ಹೌದು.
ಓಕೆ, ಕೊಡೋಣ ಬಿಡಿ.
ಕೊಡ್ತೀರಾ ಇವಾಗ?
ಹಾಂ.
ಕೊಡಿ.
ಈಗಲೇ ಕಳಿಸ್ಬೇಕಾ?
ಹಾಂ, ಎಲ್ಲ ಇವಾಗ ಕೊಡಿ, ನಾನು ನಮ್ಮ ಮ್ಯಾನೇಜರ್ಗೆ ಆಮೇಲೆ ಕಾಲ್ ಟ್ರಾನ್ಸ್ಫರ್ ಮಾಡ್ತೀನಿ.
ಇದೇ ನಂಬರ್ ಸೆಂಡ್ ಮಾಡಲಾ ಇಲ್ಲ ಹಂಗೆ ಕಳಿಸ್ಲಾ? ಹೇಳ.
ಹಾಗೆ ಹೇಳಿ ಸರ್, ಬರ್ಕೋತೀನಿ.
CGK.
ಹಾಂ,
CGK.
Okay.
Sierra Charlie Golf.
ಹಾಂ, ಅದೇನದು ಸರ್, ಚರಾ ಚಾರ್ಲಿ ಗೋಲ್ ಏನೇನೋ ಹೇಳ್ತಾ ಇದ್ದೀರಾ?
ಮನ C for Sierra.
Okay.
G for Golf.
ಹಾಂ.
P for Papa.
Okay.
000.
ಹಾಂ.
Kilo.
Okay.
K for Kilo.
Okay okay. And ನಿಮ್ಮದು ಅದೇ ಅಕೌಂಟ್ ಡೀಟೇಲ್ಸು, ಆಧಾರ್ಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ ಎಲ್ಲ ಸಿಗುತ್ತೆ ಅಲ್ವಾ?
Account details?
ಹೌದು, ನಾನು ಅವಾಗಲೇ ಹೇಳ್ದೆ ಅಲ್ವಾ ಅಕೌಂಟ್ ಡೀಟೇಲ್ಸ್ ಬೇಕು ಅಂತ.
Account details ಬೇಕು ಮ್ಯಾಮ್?
ಅಕೌಂಟ್ ಅದು ಹಾಗೆ ಸರ್, ಇವಾಗ ಕ್ರೆಡಿಟ್ ಕಾರ್ಡ್ದೆಲ್ಲ ಫಾರ್ಮ್ ಚೇಂಜ್ ಆಗಿದೆ.
ಹೌದಾ?
ಎಲ್ಲ ಕೊಡ್ಬೇಕು ನೀವು ನಮಗೆ ಕ್ರೆಡಿಟ್ ಕಾರ್ಡ್ ಬೇಕು ಅಂದರೆ ನೀವು.
ನಮ್ಗೆ ಅಕೌಂಟ್ ಅಲ್ಲಿ ನಾವು ಕೊಡ್ಬೇಕಂದ್ಬಿಟ್ಟು ನೀವು ದುಡ್ಡೆಲ್ಲ ಎಳ್ಕೊಂಬಿಟ್ರೆ ಗತಿ.
ಸರ್, ಇದು ಟ್ರಸ್ಟೆಡ್ ಸರ್, ಹಾಗೆಲ್ಲ ದುಡ್ಡೆಲ್ಲ ಎಳ್ಕೊಳ್ಳಲ್ಲ ನಾವು.
ಯಾರು ಗೊತ್ತು ನಮ್ಗೆಲ್ಲ ಹಂಗೆ ಟ್ರಸ್ಟೆಡ್ ಗಿಸ್ಟೆಡ್ ಅಂತ, ಆಮೇಲೆ ಎಲ್ಲ ಹೋದ್ಮೇಲೆ ಆಮೇಲೆ ಕಾಲು ಇಲ್ಲ ಮೆಸೇಜ್ ಇಲ್ಲ ನಿಮ್ಗೆ ಅಂತ ಕೈಗೆ ಏನಾದ್ರು ಕೊಡ್ಬಿಟ್ರಿ ನೀವು.
ಸರ್, <coughs> ಎಕ್ಸ್ಕ್ಯೂಸ್ ಮೀ, ಹಾಗೇನಿಲ್ಲ ಸರ್.
ಹಂಗೇನಿಲ್ಲ. ಎಲ್ಲಿಂದ ಮಾತಾಡ್ತಿದ್ದೀರಿ ನೀವು?
ನಾವು ಬ್ಯಾಂಗ್ಳೂರಿಂದ.
ಬ್ಯಾಂಗ್ಳೂರ್, ಓಕೆ.
Good name?
Vinutha.
ಏ
Yes.
ಏನ್ ಅನ್ಕೊಂಡಿದ್ದೀರಾ ನೀವು?
ಸರ್, ನಾನು HDFC ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಇಲ್ಲ, ಹಾಗೆ ಕೇಳಿ, ಏನು ವರ್ಕ್ ಮಾಡ್ತಿದ್ದೀರಾ ಅಂತ ಹೇಳಿಲ್ಲ.
ಸರ್, ನಾನು assistant manager.
Okay okay, nice. Hello.
ಕೊಡಿ ಸರ್ ಇವಾಗ ಡೀಟೇಲ್ಸ್ ಎಲ್ಲ ಪ್ಲೀಸ್.
ನಾನು ಆ ಥರ ಎಲ್ಲ ಹೆಂಗ್ ಕೊಡೋದು? ಡೈರೆಕ್ಟ್ ಬೇಕಾದ್ರೆ ಮೀಟ್ ಮಾಡಿ, ಬೇಕಾದ್ರೆ ನಂಬರ್ ಕೊಡಿ, ಬೇಕಾದ್ರೆ ಬರ್ತೀನಿ ಅಂತ.
ನೀವೇನು ವರ್ಕ್ ಮಾಡ್ತಾ ಇರೋದು?
ನಾವು ಡಿಫೆನ್ಸ್ ವರ್ಕ್ ಮಾಡ್ತಿದ್ವಿ.
ಓ, ಡಿಫೆನ್ಸ್, ಓಕೆ.
ಹ್ಮ್.
ಇಲ್ಲ ಸರ್, ನನಗೆ ಇವಾಗಲೇ ನೀವೆಲ್ಲ ಡೀಟೇಲ್ಸ್ನ ಕೊಟ್ಟರೆ ನಾನು ಆ್ಯಡ್ ಮಾಡ್ಕೋತೀನಿ.
ಹೇಗೆ ಮಾಡ್ಕೊಂಡ್ಬಿಡ್ತೀರಾ?
ಹ್ಞೂ.
ಹ್ಮ್, ಏನು ಆ್ಯಡ್ ಮಾಡ್ಬಿಡ್ತೀರಾ ಮ್ಯಾಮ್?
ಅದೇ ಸರ್, ನೀವು ಡೀಟೇಲ್ಸ್ ಎಲ್ಲ ಕೊಡ್ತೀರಲ್ಲ ಅದು.
ಎಷ್ಟಿಂದ ಕ್ರೆಡಿಟ್ ಕಾರ್ಡ್ ಬರುತ್ತೆ ಹಾಗಾದ್ರೆ?
ವಿತಿನ್ ಅ ವೀಕಲ್ಲೇ ಬರುತ್ತೆ.
ವೀಕಲ್ಲಿ ಒಂದು ಬರುತ್ತಾ?
ಹೌದು.
ಈ ನಮ್ಮ ಅಡ್ರೆಸ್ ಬರುತ್ತಾ, ಇಲ್ಲ ನಿಮ್ಮ ಅಡ್ರೆಸ್ಗೆ ಹೋಮ್ ಅಡ್ರೆಸ್ ಬರುತ್ತಾ?
ನೀವು ಡೀಟೇಲ್ಸ್ ಎಲ್ಲ ಕೊಟ್ಟು ಯಾರ ಅಡ್ರೆಸ್ ಬೇಕಾದರೂ ಕೊಡಿ, ಅಲ್ಲಿಗೆ ಕಳಿಸ್ಕೊಡ್ತೀವಿ.
ಹಾಗಂತಂದ್ರೆ ಅಕಸ್ಮಾತ್ ಈ ಕಡೆ ಬಂದು ಯಾವ ಅಡ್ರೆಸ್ ಕೊಟ್ಟರೆ ಅಲ್ಲಿ ಕಳ್ಸ್ಕೊಡ್ತೀರಾ?
ಹೌದು.
ಹಾಗಾದ್ರೆ ನೀವು ಪಕ್ಕಾ ಅಂದ್ರೆ ಕ್ರೆಡಿಟ್ ಕಾರ್ಡ್ ಅಲ್ಲ ಅಂತ ಗೊತ್ತಾಯ್ತು ನಂಗಂದ್ರೆ. ಕರೆಕ್ಟಾಗಿ ಹೇಳಿ, ಯಾರಂತ?
ಯಾರಿರ್ಬೋದು ಸರ್?
ಯಾರು ಬರುತ್ತೆ ಅದೇ ಕೇಳಿದ್ರೆ?
ಹೇಳಿ ಸರ್ ನೋಡೋಣ.
ಬಕ್ರ ಮಾಡಕ್ ಹೋಗ್ತಿದ್ರೆ ಯಾರಂತ ಗೊತ್ತಾಗ್ತಿಲ್ಲ. ಏನೋ ಗೊತ್ತಿಲ್ಲ.
ಹೌದಾ? ಗೆಸ್ ಮಾಡಿ ಸರ್ ನೋಡೋಣ.
ಅದೇ ಯಾರು ಇರ್ಬೋದು? ಹಲೋ.
Yes sir.
ಕಂಡಿಡಕ್ ಆಗ್ತಾ ಇಲ್ಲ. ವಿನೀತ್ ಅವರೇ, ನನ್ಗಂತೂ ಯಾರು ಯಾರು ಫ್ರೆಂಡ್ಸ್ ಇಲ್ಲ, ಯಾವ ಇಲ್ಲ. ಹಲೋ.
ಸರ್, ನಿಮ್ಗೆ ಯಾರು ಗರ್ಲ್ ಫ್ರೆಂಡ್ಸ್ ಇಲ್ವಾ?
ಇಲ್ಲ, ನನಗೆ ಒಬ್ಳೇ ಒಬ್ಳು ಇರೋದು.
ಹೌದಾ? ಯಾರು?
ನಮ್ಮ ಮುದ್ದು ಪೆದ್ದು ಮುದ್ದಿನ ಹುಡುಗಿ ಶೈಲು.
ಓಕೆ.
ಅವಳು ಬಿಟ್ಟರೆ ಯಾರು ಇಲ್ಲ ನನಗೆ. ಅವಳೇ ಇಲ್ಲ. ಅವಳು ಬಿಟ್ಟು ಇನ್ಯಾರು ಮಾಡಿಸ್ತಾರೆ ಕಾಲು?
ಓ ಸರ್, ನನ್ಗೆ ಅನ್ನಿಸ್ತಾ ಇದೆ ಗೊತ್ತಾಗಿ ಡವ್ ಮಾಡ್ತಿದ್ದೀರಾ ಅಂತ. ಸ್ವಲ್ಪ ಜೋರಾಗಿ ಮಾತಾಡಿ.
ಗೊತ್ತಾಗಿ ಗೊತ್ತಾಗಿ ಲವ್ ಮಾಡ್ತಿದ್ದೀರಾ ಅಂದ್ರೆ?
ಅದೇ ನಾನು ಯಾರು ಅಂತ ಗೊತ್ತಾಗಿ ಡವ್ ಮಾಡ್ತಿದ್ದೀರಾ ಅನ್ಸುತ್ತೆ ಸರ್.
ಯಾರು ಅಂತ ಗೊತ್ತಾಗಿ ಲವ್ ಮಾಡ್ತಿಲ್ಲ, ಆಕ್ಚುಲಿ ಕಂಡಿಡಕ್ಕೆ ಆಗ್ತಿಲ್ಲ.
ಬಿಡಿ ಬಿಡಿ ಸರ್, ನೀವು ಎಂತ ದೊಡ್ಡ ಡವರಾಜ ಅಂತ ಇವಾಗ ಗೊತ್ತಾಯ್ತು.
ಈ ಡೌರ್ಗಳ ಮೇಡಮ್, ನೀವು ಮತ್ತೆ ಕ್ರೆಡಿಟ್ ಕಾರ್ಡ್ ಅಂತೀರಾ, ಡೌರ್ ಅಂದ್ರೆ ಏನ್ರಿ ನೀವು?
ಹೌದೌದು.
ಅಳ್ಬೇಡಿ, ನನ್ನ ಮುದ್ದಿನ ರಾಣಿ.
ಗೊತ್ತಾಯ್ತಾ? ಗೊತ್ತಾಯ್ತಾ ನಾನು ಯಾರಂತ?
ಯಾರು ಯಾರನ್ನೋದು
ಹ್ಞೂ.
ಹಾಂ, ನಾನು ಫಸ್ಟ್ ಟೈಮ್ ಕಾಲ್ ಮಾಡಿದೆ, ಪಿಕ್ ಮಾಡಲಿಲ್ಲ ನೀವು. ಸೊ ಸೆಕೆಂಡ್ ಟೈಮ್ ನೋಡೋಣ ಅಂದ್ಬಿಟ್ಟು ಮಾಡಿದೆ, ಪಿಕ್ ಮಾಡಿದ್ರಿ. ಸೊ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಯ್ತು. ಏನಂತ? ಅಯ್ಯೋ, ಓಕೆ ಓಕೆ. ವಾಯ್ಸ್ ಕರೆಕ್ಟಾಗಿ ಕೇಳಿಸ್ತಿಲ್ಲ, ವಾಯ್ಸ್ ಕರೆಕ್ಟಾಗಿ ಕೇಳಿಸ್ತಿಲ್ಲ ಸುನಿ, ವಾಯ್ಸ್ ಕರೆಕ್ಟಾಗಿ ಕೇಳಿಸ್ತಾ ಇಲ್ಲ. ಹಾಂ, ಇವಾಗ ಕೇಳಿಸ್ತಾ ಇದೆ. ಹ್ಞೂ, ಓಕೆ. ಹ್ಞೂ, ಹೌದೌದು. ಹ್ಞೂ, ವೆರಿ ಗುಡ್, ಚೆನ್ನಾಗಿ ತಿಳ್ಕೊಂಡಿದ್ದೀರಾ ಬಿಡಿ.
ನಮ್ಮಂತೆಯವರು ನಿಮ್ಮಂತೆಯವರೆಲ್ಲ ಬೇರೆಯವರು.
ಹ್ಞೂ,
ಚಿಕ್ಕದಾದ್ರು ಮತ್ತೆ ಚೆನ್ನಾಗಿ ಮಾತಾಡ್ತಾರೆ.
ಓಕೆ. ಸೊ ಫ್ರೆಂಡ್ಸ್, ಸುನಿಲ್ ಓಕೆ, ಆಮೇಲೆ ಮಾಡ್ತೀನಿ. ಸೊ ಸುನಿಲ್ ಪ್ರ್ಯಾಂಕ್ ಆಗಲಿಲ್ಲ, ನನ್ನನ್ನೇ ಪ್ರ್ಯಾಂಕ್ ಮಾಡೋಕೆ ಬಂದರು ಇಷ್ಟೇ. ಗಾಯತ್ರಿಗೆ ಮಾಡಿದ್ದೆ, ಸಿಂಧುಗೆ ಮಾಡಿದ್ದೆ, ದಿವ್ಯಾಕಿಗೆ ಮಾಡಿದ್ದೆ. ಅವರು ಮೂರು ಜನ ಪ್ರ್ಯಾಂಕ್ ಆಗಿ ಆಮೇಲೆ ನನ್ನ ವಾಯ್ಸ್ ಕೇಳಿ ದಿವ್ಯಾಕ ಓಕೆ ಶೈಲು ಅಂತ ಹೇಳಿದ್ರು. ಓಕೆ ಫೈನ್. ಪದ್ಮಕ್ಕ ಪಿಕ್ ಮಾಡಲಿಲ್ಲ, ಜ್ಯೋತಿಗೂ ಮಾಡಿದೆ, ಕನೆಕ್ಟ್ ಆಗಲಿಲ್ಲ. ಸುನಿಲ್ ಅಂತೂ ಪ್ರ್ಯಾಂಕ್ ಆಗಲೇ ಇಲ್ಲ. ಹೋಪ್ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. Till there, bye bye.